ಆತ್ಮೀಯ ಶಿಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಈ ಕ್ಯಾಬಿನೆಟ್ ಮೀಟಿಂಗ್ದಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ ಆದೇಶ ಪಾಸಾಗಿದೆ. ಸ್ನೇಹಿತರೆ, ಶಿಕ್ಷಣ ಇಲಾಖೆಯಲ್ಲಿ ಬಹಳಷ್ಟು ದಿನಗಳಿಂದ ಪ್ರಮೋಷನ್ ಅಂತೇಳಿ ತುಂಬ ದಿನಗಳಿಂದ, ಈಗ ಕೊನೆಯದಾಗಿ 2-3 ತಿಂಗಳ ಹಿಂದ್ಗಡೆ ಒಂದು ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಏನಪ್ಪ ಅಂದ್ರೆ ಸುದ್ದಿಯಲ್ಲಿತ್ತು. ಏನಂದ್ರೆ ಪ್ರಮೋಷನ್ ವಿಚಾರವಾಗಿ 1 to 5 ಶಿಕ್ಷಕರು ಏನಿದಾರಲ್ಲ ಅವ್ರನ್ನ GPT ಮಾಡಬೇಕು, GPT ಇದ್ದಂಥವ್ರನ್ನ ಹೈಸ್ಕೂಲ್ಗೆ ಏನಪ್ಪಾ ಅಂದ್ರೆ ಪ್ರಮೋಷನ್ ಮಾಡಬೇಕು ಅನ್ನೋಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮತ್ತೆ ಸೆಕ್ರೆಟರಿ ಅವರು ಆಲ್ರೆಡಿ ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ಸಾಕಷ್ಟು ಪ್ರಮೋಷನ್ ಮಾಡಬೇಕು ಅಂತೇಳಿ DPR ಕಳಿಸ್ಕೊಟ್ಟಿದ್ರು, ಕಾನೂನು ಸಲಹೆಗಳನ್ನ ಕೇಳಿದ್ರು. ಬಟ್ DPR ಏನ್ ಮಾಡಿತ್ತು, ಅದನ್ನ ರಿಜೆಕ್ಟ್ ಮಾಡಿತ್ತು. ಆಮೇಲೆ ಏನ್ ಮಾಡಬೇಕು ಅನ್ನೋಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ಇವತ್ತೇನ್ ಕ್ಯಾಬಿನೆಟ್ ಇತ್ತು, ಇವತ್ತು ಒಂದು ಡಿಸಿಷನ್ಗೆ ಸರ್ಕಾರ ಬಂದ್ಬಿಟ್ಟಿದೆ. ಅದು ಏನು ಅಂತಂದ್ರೆ, ಈಗ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಪದವಿ ಮತ್ತು TET certification ಪಡೆದಿರುವ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ ಸಂಚಿತ ಪರಿಣಾಮ ಹೊಂದಿಲ್ಲದಂತೆ ಒಂದು ಬಾರಿ ವೇತನ ಬಡ್ತಿಯನ್ನು ನೀಡಲು, 6 ಮತ್ತು 7ನೇ ತರಗತಿಗಳಿಗೆ ಬೋಧಿಸಲು ಅವಕಾಶ ನೀಡಲು ಮತ್ತು ಮುಖ್ಯ ಶಿಕ್ಷಕರ ಹುದ್ದೆಗೆ ಮುಂಬಡ್ತಿ ನೀಡಲು ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿ ಮಾಡುವ ಬಗ್ಗೆ. ಸ್ನೇಹಿತರೆ, ಇಲ್ಲೇನು PST ಅಂತೇಳಿ PSTR ಅಂತೇಳಿ ಶಿಕ್ಷಕರು ಏನಿದಲ್ಲ ಅವರಿಗೆ ಪದವಿ ಮತ್ತು TET ಪರೀಕ್ಷೆ ಕಡ್ಡಾಯವಾಗಿ ಹೊಂದಿರತಕ್ಕಂಥ ಒಂದು ಏನು ಶಿಕ್ಷಕರದಲ್ಲ ಅವರು ಇನ್ ಮುಂದೆ ಏನಪ್ಪಾ ಅಂದ್ರೆ 6 ಮತ್ತು 7ನೇ ತರಗತಿಗೆ ಬೋಧಿಸಲು ಪ್ರಮೋಷನ್ ಅನ್ನ ಸರ್ಕಾರ ಕೊಡ್ತಾ ಇದೆ. ಬಹಳಷ್ಟು ಇದು ಒಂದು ದೊಡ್ಡ ಬೆಳವಣಿಗೆ ಅಂತೇಳಿ ನಾವು ಪರಿಗಣಿಸ್ತೀವಿ. ಯಾಕಂದ್ರೆ ಸುಮಾರು ದಿನಗಳಿಂದ ಈಗ ಎಲ್ಲ ಹುದ್ದೆಗಳು ಏನಪ್ಪಾ ಅಂದ್ರೆ ಖಾಲಿ ಇದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟನೂ ಸಹಿತ ಆ ಶಿಕ್ಷಕರು ಮಾಡಿದ್ರು. ಬಟ್ ಇಲ್ಲಿ ಏನಾಗ್ತಾ ಇದೆ, ಒಂದು ಪ್ರಮುಖ ವಿಚಾರ ಏನಂತಂದ್ರೆ, ಕಂಪಲ್ಸರಿ ಈಗೇನು PST ಶಿಕ್ಷಕರು ಇನ್ ಸರ್ವಿಸ್ ಅಲ್ಲಿ ಇದ್ದಂತ ಶಿಕ್ಷಕರು ಪದವಿಯನ್ನು ಹೊಂದಿರಬೇಕು ಮತ್ತೆ TET pass ಅನ್ನ ಮಾಡ್ಕೊಂಡಿರ್ಬೇಕು. ಅವಾಗ ಮಾತ್ರ ಅವರಿಗೆ ಪ್ರಮೋಷನ್ GPT ಹುದ್ದೆಗಳಿಗೆ ಪ್ರಮೋಷನ್ ಕೊಡ್ತಾರೆ. ಇದು ನಿಮ್ಗೆ ಗಮನಕ್ಕೆ ಇರ್ಲಿ. ಇನ್ನ ಇಲ್ಲೊಂದಿಷ್ಟು ಒಂದು ಪಾಯಿಂಟ್ ಏನು ಕೋಟ್ ಮಾಡ್ತೀನಿ ಅಂದ್ರೆ, ಈಗ TCH ಅಂತೇಳಿ ಇತ್ತು. TCH 2005ಕ್ಕಿಂತ ಹಿಂದೆ ಬಿಫೋರ್ ಈ TCH ಅವರಿಗೆ ಪ್ರಮೋಷನ್ ಕೊಡ್ಲಿಕ್ಕೆ ಬರೋದಿಲ್ಲ. ಅಕಸ್ಮಾತ್ ಇದು TCH ಮಾಡಿಕೊಂಡು ಶಿಕ್ಷಕರಾಗಿ ಅವ್ರ ಜೊತೆಗೆ ಪದವಿಯನ್ನ ಮಾಡ್ಕೊಂಡು, ಪದವಿ ಮಾಡ್ಕೊಂಡು ಅಥವಾ B.Ed ಮಾಡ್ಕೊಂಡ್ರೆ ಅಂಥವ್ರಿಗೆ ಮಾತ್ರ ಪ್ರಮೋಷನ್ ಕೊಡ್ತಾರ. ಎಲ್ಲರಿಗೂ TET mandatory ಸ್ನೇಹಿತರೆ. ತುಂಬಾ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಇದು. TET ಅನ್ನ ಮ್ಯಾಂಡೇಟರಿ ಆಗಿದೆ. ಅದು 1 to 5 ಇರಲಿ, 6 to 8 ಇರಲಿ, ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಹೈಸ್ಕೂಲ್ ಇರಲಿ. ನೋಡ್ರಿ, ಇನ್ನು ಹೈಸ್ಕೂಲ್ ಹೆಡ್ ಮಾಸ್ಟರ್ಗೂ ಸಹಿತ ಪ್ರಮೋಷನ್ ಕೊಡ್ಲಿಕ್ಕೆ TET ಬೇಕು.
ಸೊ ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಇನ್ನ ಈ ಒಂದು ಬದಲಾವಣೆಯಿಂದ ಏನೇನು ಪರಿಣಾಮಗಳು ಅಂದ್ರೆ ಏನೇನು ಬದಲಾವಣೆಗಳಾಗ್ಬೋದು, ನೇಮಕಾತಿಯಲ್ಲಿ ಏನೇನು ಬದಲಾವಣೆಗಳಾಗ್ಬೋದು, ನಮ್ಮ ಒಂದು ಟೀಚರ್ ಆಸ್ಪಿರೆಂಟ್ ಏನ ಆಸ್ಪಿರೆಂಟ್ ಕಾಯ್ತಾ ಇದಾರಲ್ಲ, ಇಲ್ಲೊಂದಿಷ್ಟು ಏನೇನು ಬದಲಾವಣೆಗಳಾಗ್ಬೋದು ಅಂತೇಳಿ ನೀವೆಲ್ಲ ನಿರೀಕ್ಷೆ ಮಾಡ್ಬೋದು. ಸ್ನೇಹಿತರೆ, GPT ಹುದ್ದೆಗಳು ಎಷ್ಟು ಖಾಲಿ ಇದಾವೆ ಈ ಸದ್ಯಕ್ಕೆ? 50,531 ಹುದ್ದೆಗಳು ಖಾಲಿ ಇದೆ. ಸೊ ಇದರಲ್ಲಿ ಪ್ರಮೋಷನ್ ಅಂದ್ರೆ 1 to 5th PSTR ಹುದ್ದೆಗಳು ಅಂದ್ರೆ ಮೇಲೆ ಇಲ್ಲಿ ಬರ್ತಾರೆ ಅವರು, ಈ ಪ್ಲೇಸಿಗೆ ಬಂದ್ಬಿಡ್ತಾರೆ, GPT ಹುದ್ದೆಗಳಿಗೆ ಬಂದ್ಬಿಡ್ತಾರೆ. ಹಾಗಾದ್ರೆ PST ಹುದ್ದೆಗಳಿಗೆ ಈ ಅಂದ್ರೆ ಎಷ್ಟು ಪ್ರಮೋಷನ್ ಕೊಡ್ಬೋದು? ಈ ಏನ್ ಹುದ್ದೆಗಳದಾವಲ್ಲ, ಸೊ ಇಲ್ಲಿ PST ಹುದ್ದೆಗಳು ಅಂದ್ರೆ 40% ಪ್ರಮೋಷನ್ ಕೊಡ್ತಾರೆ. ಅಂದ್ರೆ ಈ ಹುದ್ದೆಗಳಲ್ಲಿ 40% ತೆಗೆದ್ರೆ ಎಷ್ಟು ಉಳಿತು ನೋಡ್ರಿ, ಒಂದು ಏನ್ ಪಾತ್ರ ಅಂದಾಜೊಂದು 30,000 ತನಕ ಹುದ್ದೆಗಳು ಉಳಿತಾವ. ಸೊ ಇನ್ನು ಯಾರಿಗೆ ಲಾಭ? ಇವು ಪ್ರಮೋಷನ್ ಕೊಟ್ಟಿದಾರಲ್ಲ, ಯಾರಿಗೆ ಲಾಭ ಅಂತೇಳಿ ಕೇಳಿದ್ರೆ, ಸೊ ಯಾರು D.Ed ಮಾಡ್ಕೊಂಡಿರ್ತಾರಲ್ಲ, ಸೊ ಈಗಿರ್ತಕ್ಕಂಥ ಅರ್ಹತೆ D.Ed plus TET paper 1 ಮಾಡ್ಕೊಂಡಿರ್ತಾರಲ್ಲ, paper 1. ಆಮೇಲೆ ಇಲ್ಲಿ ಮುಖ್ಯವಾಗಿ PST ಹುದ್ದೆಗಳು ಇನ್ ಮುಂದೆ PSTR ಹುದ್ದೆಗಳು ಜಾಸ್ತಿ ಏನಪ್ಪಾ ಅಂದ್ರೆ ಮೋರ್ ದೆನ್ ಹುದ್ದೆಗಳು ಖಾಲಿ ಆಗ್ತಾವೆ. ಅಂದ್ರೆ ಇಲ್ಲಿ PST ಹುದ್ದೆಗಳಿಗೆ GPT ಕೊಟ್ಟರು, GPT ಹುದ್ದೆಗಳಿಗೆ HSTR ಕೊಟ್ಟರು. ಹಾಗಾದ್ರೆ PST ಹುದ್ದೆಗಳಿಗೆ ಈಗ ಅಂದ್ರೆ D.Ed plus TET paper 1 ಮಾಡ್ಕೊಂಡವ್ರಿಗೆ so ಇವಾಗ ಒಂದು ಒಳ್ಳೆಯ ಅವಕಾಶ, ಒಂದು ಬಂಪರ್ ಲಾಟ್ರಿ ಅಂತೇಳಿ ನಾವು ಕರಿತೀವಿ. ನೋಡಿ ಸ್ನೇಹಿತರೆ, ಇದು ಬಹಳಷ್ಟು ಒಂದು ವಿಚಾರ. ಮತ್ತೆ ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಎಲ್ಲವೂ ಏನಪ್ಪಾ ಅಂದ್ರೆ TET compulsory ಆಗಿದೆ. TET ಯಾರು ಮಾಡ್ಕೊಂಡಿಲ್ಲ, ದಯಮಾಡಿ ಏನಪ್ಪಾ ಅಂದ್ರೆ TET ಅನ್ನು ಮಾಡ್ಕೊಳ್ಳಿ. ಮತ್ತೆ D.Ed ಇನ್ನು ಬಹಳ ಡಿಮ್ಯಾಂಡ್ ಬಂದ್ಬಿಡ್ತು. D.Ed ಏನಿದೆಯಲ್ಲ ಆ ಒಂದು ಹುದ್ದೆ ಬಹಳಷ್ಟು ಡಿಮ್ಯಾಂಡ್ ಬಂದ್ಬಿಡ್ತು. ಈಗ D.Ed ಹುದ್ದೆಗಳನ್ನ ಸೊ ಮೋರ್ ದೆನ್ ಹುದ್ದೆಗಳು D.Ed ಮೇಲೆ ಅಂದ್ರೆ 1 to 5 ಹುದ್ದೆಗಳು ಮೋರ್ ದೆನ್ ಹುದ್ದೆಗಳು ನಿಮಗೆ ಖಾಲಿಗೆ ಅಂದ್ರೆ ನಮ್ಮ ಹುದ್ದೆಗಳನ್ನ ಫಿಲಪ್ ಮಾಡ್ತಾನೆ ಮುಂದೆ. ಇನ್ನು ನೆಕ್ಸ್ಟ್ ಸಾಹೇಬ್ರು ಹೇಳ್ತಾ ಇದಾರೆ ಮತ್ತೆ ರಿಪೀಟ್ ಆಗಿ KPSC 800 ಶಾಲೆಗಳನ್ನ ನಾವು ತೆರಿತೀವಿ ಅಂತೇಳಿ. ಸೊ ತೆಗಿತಾ ಹೋಗಿ ಹಂಗೆ ಏನಪ್ಪಾ ಅಂದ್ರೆ ಈ ಏನ್ ಗೌರ್ಮೆಂಟ್ ಶಾಲೆಗಳು ಅದಾವಲ್ಲ, 1 to 5th, 6 to 8, 10th ಇವೆಲ್ಲ ಶಾಲೆಗಳು ಮುಚ್ತಾ ಹೋಗ್ಲಿ, ಇವೆಲ್ಲ ಹಂಗೆ ಏನಪ್ಪಾ ಅಂದ್ರೆ ಓಪನ್ ಆಗ್ತಾ ಹೋಗ್ಲಿ. ಸೊ ಶಿಕ್ಷಣ ವ್ಯವಸ್ಥೆ ಹಾಳಾಗ್ತಾ ಏನಪ್ಪಾ ಅಂದ್ರೆ ಹೋಗ್ತಾ ಇದೆ. ಸೊ ಇಂಥ ಒಂದು ಮಿನಿಸ್ಟರ್ ಶಿಕ್ಷಣ ವ್ಯವಸ್ಥೆ ದಿವಾಳಿ ಆಗಿದೆ. ಓಕೆ, ಇನ್ನ ಏನ್ ಮಾಡಕ್ಕಾಗಲ್ಲ, ಇಂಥ ವ್ಯವಸ್ಥೆ ಒಳಗೆ ನಾವ್ ಇದೀವಿ. ಆದಷ್ಟು ಬೇಗ ಏನಪ್ಪಾ ಅಂದ್ರೆ ಶಿಕ್ಷಕರು ಹುದ್ದೆಗಳು ನೇಮಕಾತಿ ಆಗ್ಲಿ ಅಂತೇಳಿ ನಾವೆಲ್ಲ ಬಯಸ್ತಾ ಇದ್ದೀವಿ. ಓಕೆ, ಎಲ್ಲರಿಗೂ TET compulsory ಮಾಡಿದೆ, ಅದು ಸುಪ್ರೀಂ ಕೋರ್ಟ್ ಇಂದ ಒಂದು ಆದೇಶ.
ಇಲ್ಲಿ ಎಲ್ಲರಿಗೂ ಏನಪ್ಪಾ ಅಂದ್ರೆ ಕಂಪಲ್ಸರಿ ಆಗೇ ಆಗುತ್ತೆ ಅಂತೇಳಿ ನಮ್ಮ ಒಂದು ಭರವಸೆ ಇದೆ. ಯಾಕಂದ್ರೆ ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಅಂತಂದ್ರೆ ರಾಜ್ಯ ಸರ್ಕಾರ ಇನ್ನೇನು ಆರ್ಡರ್ ಮಾಡ್ಬೇಕಂತೇಳಿ ಒಂದು ವಿಚಾರ ಇದೆ. ಇನ್ನ TET mandatory ಆಗಿರೋದ್ರಿಂದ ಸೊ TET ಸ್ಪರ್ಧಾ ಕಾಶಿ ಅಕಾಡೆಮಿ ಈ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಅಕಾಡೆಮಿ ಇದು. ಬಹಳಷ್ಟು ಕಡಿಮೆ ಒಂದು ಅವಧಿಯಲ್ಲಿ ಮತ್ತೆ ಬಹಳಷ್ಟು ಹೆಚ್ಚು ಜನರನ್ನ ರೀಚ್ ಆಗಿದೆ ನಿಮ್ಮೆಲ್ಲರ ಒಂದು ಏನು ಪ್ರೀತಿ ವಿಶ್ವಾಸದಿಂದ. ಮತ್ತೆ ಈ ಒಂದು ಅಕಾಡೆಮಿ ವತಿಯಿಂದ ಈಗಾಗಲೇ PSTR, GPT, HSTR ಒಂದು ಬ್ಯಾಚ್ ಕೋರ್ಸ್ ಅನ್ನು ನಾವು ಆರಂಭ ಮಾಡ್ತಾ ಇದ್ದೀವಿ. ಸೊ ಬಹಳಷ್ಟು ಕಡಿಮೆ, ಈಗ ಮೂರನೇ ಬ್ಯಾಚ್ ಇದು, ಮೂರನೇ ಬ್ಯಾಚು ಕಡಿಮೆ ಒಂದು ಪ್ರೈಸ್ ಅಲ್ಲಿ ಕೋರ್ಸ್ನ ಅವಧಿ 6 ಮಂತು. ಸೊ ಮತ್ತೆ ಇಲ್ಲಿ ಈ ನಂಬರ್ಗೆ ಸಂಪರ್ಕಿಸುವುದರ ಮೂಲಕ ತರಗತಿಗಳನ್ನ ತೆಗೆದುಕೊಳ್ಬೋದು. ಪ್ಲೇಸ್ಟೋರ್ನಲ್ಲಿ ಹೋದ್ರೆ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತ ಹೇಳಿ ಹೊಡೆದ್ರೆ ಸೊ ನಮ್ಮ ಆ್ಯಪ್ ಸಿಗತ್ತೆ. ಸೊ ಆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಬಹಳ ಕಡಿಮೆ ಪ್ರೈಸ್ ನಾವು ಕೊಡ್ತಕ್ಕಂಥ ಕ್ಲಾಸು. ಸೊ ಇದಕ್ಕೆ ನೀವೇನು ಪಾತ್ರ ದುಡ್ಡನ್ನ ಕಟ್ಟಕ್ಕಾಗಲ್ಲ, ಬೆಲೆ ಕಟ್ಟಕ್ಕಾಗಲ್ಲ, ಅಷ್ಟೊಂದು ಏನು ಪಾತ್ರ ಚೆನ್ನಾಗಿ ಕ್ಲಾಸ್ ಬರ್ತಾ ಇದೆ. ಸೊ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರವಾಗಿದೆ. ಈಗ ಆಲ್ರೆಡಿ ಕ್ಲಾಸನ್ನು ನಾವು ಆರಂಭ ಮಾಡಿದ್ದೀವಿ. ಸೊ ಯಾರು ಆಸಕ್ತರು ಏನು ಪಾತ್ರ ಕ್ಲಾಸಿಗೆ ಜಾಯಿನ್ ಆಗ್ಬೇಕಂದ್ರೆ ಈ ನಂಬರ್ಗೆ ಸಂಪರ್ಕಿಸೋದ್ರ ಮೂಲಕ. ಮತ್ತೆ BPEd, CPEd ಮುಂದೆ ಏನಪ್ಪಾ ಅಂದ್ರೆ CPEಡ್ಗೆ ಸಂಬಂಧಪಟ್ಟಂತೆ ಸೊ ಅಲ್ಲಿ ಏನಪ್ಪಾ ಅಂದ್ರೆ ಒಂದು CET ಆರಂಭ ಆಗುತ್ತೆ. CET ಮಾಡೋರು ಇದ್ದಾರೆ ಈ ಬಾರಿ. ಅದಕ್ಕೆ ಯಾರು ಆಸಕ್ತರು ಇದ್ರಿಲ್ಲ, ಸೊ ಈ ನಂಬರ್ಗೆ ಸಂಪರ್ಕಿಸುವ ಮೂಲಕ. ಸೊ ಒಂದು ಒಳ್ಳೆಯ ಫ್ಯಾಕಲ್ಟಿ ಇದೆ ನಮ್ಮಲ್ಲಿ, ಇದನ್ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಎಲ್ಲರಿಗೂ ಧನ್ಯವಾದಗಳು. ಕೆಳಗಡೆ ಟೆಲಿಗ್ರಾಮ್ ಗ್ರೂಪ್ ಇದೆ ಮತ್ತೆ ವಾಟ್ಸಪ್ ಗ್ರೂಪ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಅಲ್ಲಿ ಜಾಯ್ನ್ ಆಗ್ರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.